ನಮಸ್ಕಾರ ವೀಕ್ಷಕರೇ, ಚೀನಾಗೆ ಮತ್ತೊಂದು ಶಾಕ್ ಕೊಟ್ಟ ಭಾರತ. ಹೌದು, ಒಂದು ಕಾಲದಲ್ಲಿ ಆಫ್ರಿಕಾದ ಸಣ್ಣ ಪುಟ್ಟ ದೇಶಗಳನ್ನ ಯಾವ ರೀತಿ ಇವಾಗ ಪಾಕಿಸ್ತಾನ್ಗೆ ಅಥವಾ ಶ್ರೀಲಂಕಾಗೆ ಸಾಲ ಕೊಟ್ಟು ಇಡೀ ದೇಶವನ್ನ ಕಬಳಿಸುವಂತ ಪ್ರಯತ್ನವನ್ನ ಚೀನಾ ಮಾಡ್ತಿತ್ತು. ಇನ್ಮುಂದೆ ಚೀನಾದ ಆಟ ನಡೆಯೋದಿಲ್ಲ ಅಂತ ಹೇಳ್ಬೋದು. ಎಲ್ಲ ಆಫ್ರಿಕಾ ದೇಶಗಳು ಕೂಡ ಈಗ ಚೀನಾವನ್ನ ಬಿಟ್ಟು, ಅಂದ್ರೆ ಇಷ್ಟು ದಿನ ಚೀನಾ ಪರ ಯಾಕಿದ್ವು ಅಂದ್ರೆ ಆಫ್ರಿಕಾ ದೇಶದಲ್ಲಿ ಚೀನಾ ತುಂಬಾ ಇನ್ವೆಸ್ಟ್ ಮಾಡಿತ್ತು. ಸೊ ಅದಕ್ಕೋಸ್ಕರ ಚೀನಾ ಏನು ಹೇಳ್ತೋ ಅದನ್ನ ಕೇಳ್ಕೊಂಡಿರ್ತಿದ್ವು. ಆದರೆ ಈಗ ಹಲವಾರು ಆಫ್ರಿಕಾದ ದೇಶಗಳು ಮೇಯ್ನ್ ಆಗಿ ಭಾರತದ ಕಡೆ ನೋಡ್ತಿದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಭಾರತೀಯರನ್ನ ಇನ್ವೈಟ್ ಮಾಡ್ತಿದ್ದಾರೆ, ದಯವಿಟ್ಟು ನಮ್ಮ ಮೇಲೆ ಇನ್ವೆಸ್ಟ್ ಅನ್ನ ಮಾಡಿ ಮತ್ತೆ ಚೀನಾದಿಂದ ನಮ್ಮನ್ನ ರಕ್ಷಣೆ ಮಾಡಿ ಅಂತ. ಅದರಲ್ಲಿ ಮುಖ್ಯವಾಗಿ ಒಂದು ದೇಶ ಯಾವುದಪ್ಪ ಅಂದ್ರೆ ನೈಜೀರಿಯಾ. ಈ ನೈಜೀರಿಯಾ ತುಂಬ ಚಿಕ್ಕ ದೇಶ ಆದರೂ ಕೂಡ ಇಡೀ ಆಫ್ರಿಕಾದಲ್ಲಿ ತುಂಬ ಇಂಪಾರ್ಟೆಂಟ್ ದೇಶ ಅಂತ ಹೇಳ್ಬೋದು. ಎರಡು ವಿಚಾರವಾಗಿ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಕೂಡ ಇಡೀ ಆಫ್ರಿಕಾದಲ್ಲಿ ಇದೇ ನೈಜೀರಿಯಾದಲ್ಲಿ. ಮತ್ತೊಂದು ಕಡೆ ನಮ್ಮ ಭಾರತದಿಂದ ಟ್ರೇಡ್ ಮಾಡುವಂಥ ಆಫ್ರಿಕಾ ದೇಶಗಳನ್ನು ನೋಡ್ಕೊಳ್ಳೋದಾದ್ರೆ ಈ ನೈಜೀರಿಯಾ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೇವಲ ನಮ್ಮ ಭಾರತದಿಂದ ಅಲ್ಲ, ಚೀನಾಯಿಂದ ಕೂಡ ಇದು ಅತಿ ಹೆಚ್ಚು ಇಂಪೋರ್ಟನ್ನು ಮಾಡ್ಕೊಳ್ತಿತ್ತು. ಆದರೆ ಈಗ ಏನಾಗಿದೆ ಅಂದರೆ ಚೀನಾಗೂ ಮತ್ತು ಇವ್ರಿಗೆ ಅತಿ ಹೆಚ್ಚು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಆಗ್ತಿರೋದ್ರಿಂದ ಚೀನಾದ ಎಕನಾಮಿ ಅನ್ನೋದು ಕಡಿಮೆ ಆಗ್ತಿದೆ. ಮತ್ತು ಚೀನಾದ ಎಕನಾಮಿ ಏನಕ್ಕೆ ಕಡಿಮೆ ಆಗ್ತಿದೆ ಅಂತ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಅಲ್ಲಿ ಎಕನಾಮಿಕ್ ಕ್ರೈಸಿಸ್ ಉಂಟಾಗಿ ಹಲವಾರು ಬಿಲ್ಡಿಂಗ್ಗಳಾಗಿರ್ಬೋದು ಅಥವಾ ಎಲ್ಲ ಕಾರ್ಖಾನೆಗಳು ಚೀನಾವನ್ನು ಬಿಟ್ಟು ಹೋಗ್ತಿದೆ. ಅದಕ್ಕಾಗಿಯೇ ಚೀನಾದ ಡೆವಲಪ್ಮೆಂಟ್ ಕೂಡ ತುಂಬ ಕಡಿಮೆ ಆಗಿದೆ. ಸೊ ಯಾವಾಗ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತೀವೋ ಅವ್ರೇನಾದರೂ ಡೆವಲಪ್ಮೆಂಟ್ ಕಡಿಮೆ ಆಯಿತು ಅಂದರೆ ನಮ್ಮ ದೇಶದ ಡೆವಲಪ್ಮೆಂಟ್ ಕೂಡ ತುಂಬ ಕಡಿಮೆ ಆಗುತ್ತೆ. ಅದೇ ರೀತಿ ಹಲವಾರು ಈ ಆಫ್ರಿಕಾ ದೇಶಗಳು, ಅದರಲ್ಲೂ ಕೂಡ ಈ ಸಾರಾ ಮರುಭೂಮಿ ಏನಿದೆಯೋ ಕೆಳ ಆಫ್ರಿಕಾದಲ್ಲಿ ಚೀನಾ ಹಲವಾರು ಬಾರಿ ಇನ್ವೆಸ್ಟ್ಮೆಂಟನ್ನು ಮಾಡಿತ್ತು ಮತ್ತು ಹಲವಾರು ದೇಶಗಳಿಗೆ ಎಕ್ಸ್ಪೋರ್ಟನ್ನು ಕೂಡ ಮಾಡ್ತಿತ್ತು. ಸೊ ಇವಾಗ ಯಾವಾಗ ಚೀನಾದ ಆರ್ಥಿಕತೆ ಬಿತ್ತೋ ಈ ಚಿಕ್ಕ ಚಿಕ್ಕ ದೇಶಗಳಿಗೆ ತುಂಬ ಇಂಪ್ಯಾಕ್ಟ್ ಅನ್ನೋದು ಆಗ್ತಿದೆ. ನಾವು ನೈಜೀರಿಯಾನ ನೋಡ್ಕೊಳ್ಳೋದಾದರೆ 2022-23 ಫೈನಾನ್ಷಿಯಲ್ ಇಯರಲ್ಲಿ ಸರಿಸುಮಾರು 11.8 ಬಿಲಿಯನ್ ಡಾಲರ್ ಅಷ್ಟು ಟ್ರೇಡನ್ನು ಮಾಡಿದ್ವಿ. ಆದರೆ ಏನಾಗ್ತಿದೆ ಅಂದರೆ ನೈಜೀರಿಯಾದಲ್ಲಿ ಚೀನಾ ಅಂದರೆ ಏನು ಬೇರೆ ಬೇರೆ ದೇಶಗಳ ಮೇಲೆ ಇನ್ವೆಸ್ಟ್ ಮಾಡುತ್ತೋ ಆ ಎಲ್ಲ ದೇಶಗಳನ್ನು ಯಾವುದಾದ್ರೂ ರೂಪದಲ್ಲಿ ಅಂದರೆ ತನ್ನ ಕಡೆ ಸೆಳೆದುಕೋಬೇಕು, ಸಾಲದ ಟ್ರ್ಯಾಪಲ್ಲಿ ಸಿಕ್ಕಾಕ್ಸಿ ಚೀನಾ ಏನು ಹೇಳುತ್ತೋ ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ಬಿದ್ದಿರೋ ರೀತಿ ಮಾಡ್ಕೊಳ್ತಿತ್ತು. ಆದರೆ ಈಗ ಆಫ್ರಿಕಾದ ದೇಶಗಳು ಭಾರತದ ಕಡೆ ಬರ್ತಿದೆ, ದಯವಿಟ್ಟು ನಮ್ಗೆ ಹೆಲ್ಪ್ ಮಾಡಿ ಅಂತ. ಯಾಕಂದರೆ ಇವಾಗ ನೋಡಿ, ಶ್ರೀಲಂಕಾ ಕೂಡ ಚೀನಾದ ಡೆಟ್ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿತ್ತು. ಆ ಟೈಮಲ್ಲಿ ಹೆಲ್ಪ್ ಮಾಡಿದ್ದು ನಮ್ಮ ಭಾರತ. ಈವನ್ ಬಾಂಗ್ಲಾದೇಶ್ ಕೂಡ ಡೆಟ್ ಟ್ರ್ಯಾಪಲ್ಲಿ ಸಿಕ್ಕಾಕೊಳ್ಳುವಂಥ ಚಾನ್ಸ್ ಇರುತ್ತೆ. ಸೊ ಆ ಟೈಮಲ್ಲಿ ಕೂಡ ಬಾಂಗ್ಲಾದೇಶ್ಗೂ ಹೆಲ್ಪ್ ಮಾಡಿದ್ದು ಕೂಡ ನಮ್ಮ ಭಾರತ. ನಾವು ಸಹಾಯ ಅಂತ ಮಾಡ್ತೀವಿ, ಆದರೆ ಚೀನಾ ಅವರು ಸಾಲ ಅಂತ ಕೊಡ್ತಾರೆ. ಅದಕ್ಕೋಸ್ಕರನೇ ಆಫ್ರಿಕಾದ ದೇಶಗಳು, ಅದರಲ್ಲೂ ಮುಖ್ಯವಾಗಿ ಈಗ ನೈಜೀರಿಯಾ ದೇಶ ನಮ್ಮ ಭಾರತದ ಪರ ಬಂದಿದೆ. ಅಂದರೆ ಏನು ಚೀನಾದ ಸಾಲ ಇದೆಯೋ ಅದು ಜಾಸ್ತಿ ಆಗ್ತಿದೆ. ಇನ್ನು ಮುಂದೆ ನಾವು ಚೀನಾದವ್ರ ಹತ್ರ ಇನ್ವೆಸ್ಟ್ಮೆಂಟನ್ನು ತೆಗೆದುಕೊಳ್ಳೋದಿಲ್ಲ, ದಯವಿಟ್ಟು ಭಾರತೀಯರು ಬಂದು, ಅಂದರೆ ಭಾರತದ ದೊಡ್ಡ ದೊಡ್ಡ ಕಂಪನಿಗಳು, ಅದಾನಿ ಆಗಿರ್ಬೋದು, ಅಂಬಾನಿ ಆಗಿರ್ಬೋದು, ಟಾಟಾ ಆಗಿರ್ಬೋದು, L&T ಆಗಿರ್ಬೋದು, ಹಲವಾರು ಕಂಪನಿಗಳು ಈಗ ಹೋಗಿ ನೈಜೀರಿಯಾದಲ್ಲಿ ಇನ್ವೆಸ್ಟ್ ಮಾಡ್ತವೆ. ಅಲ್ಲಿ ಹಲವಾರು ಪ್ರಾಜೆಕ್ಟ್ಗಳನ್ನು ಕೈಗೊಳ್ತಾರೆ. ಅದಾದ ನಂತರ ಯಾವ ರೀತಿ ಚೀನಾದ ಡೆಟ್ ಟ್ರ್ಯಾಪಿಂದ ಈ ನೈಜೀರಿಯಾನ ಸೇವ್ ಮಾಡ್ಬೋದು ಅಂತ RBIನ ಟೀಮ್ ಆಗಿರ್ಬೋದು ಅಥವಾ ಫೈನಾನ್ಸ್ ಟೀಮ್ ಆಗಿರ್ಬೋದು ಅಥವಾ ಫೈನಾನ್ಸ್ ಮಿನಿಸ್ಟ್ರಿಯ ಟೀಮ್ ಆಗಿರ್ಬೋದು, ಎಕನಾಮಿಕ್ಸ್ನ ಚೀಫ್ ಅಡ್ವೈಸರ್ಸ್ ಆಗಿರ್ಬೋದು, ಇವರೆಲ್ಲ ಕೂಡ ನೈಜೀರಿಯಾಗೆ ಭೇಟಿ ಕೊಟ್ಟಿದ್ರು. ಅಂದರೆ ಇವಾಗ ಏನಾಗುತ್ತೆ ಅಂದರೆ ನಾವು ಅಲ್ಲಿ ಹೋಗಿ ಅದನ್ನು ಕ್ಲಿಯರ್ ಮಾಡಿಲ್ಲ ಅಂದರೆ ಚೀನಾ ನೈಜೀರಿಯಾ ಮೇಲೆ ತನ್ನ ಪ್ರಬಲತೆಯನ್ನು ಜಾಸ್ತಿ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರನೇ ನಮ್ಮ ಭಾರತೀಯರು ಮುಖ್ಯವಾಗಿ ಯಾರ್ಯಾರು ಫೈನಾನ್ಸ್ ಸೆಕ್ಟರಲ್ಲಿ ಇರ್ತಾರೋ ಅವರೆಲ್ಲ ಭೇಟಿ ಮಾಡಿ ಅಲ್ಲಿ ಮಾತುಕತೆಗಳನ್ನು ಮಾಡ್ತಿದ್ದಾರೆ. ಸೊ ನೈಜೀರಿಯಾ ಅವರು ಕೂಡ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾವು ಚೀನಾ ಅವರ ಹತ್ರ ಇನ್ವೆಸ್ಟ್ಮೆಂಟನ್ನು ತೆಗೆದುಕೊಳ್ಳೋದಿಲ್ಲ, ಮೈನಾಗಿ ನಾವು ಭಾರತದವ್ರ ಹತ್ರ ಇನ್ವೆಸ್ಟ್ಮೆಂಟನ್ನು ತೆಗೆದುಕೊಳ್ತೀವಿ, ಭಾರತ ನಮ್ಮ ಪರವಾಗಿ ಇರಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಿದ್ದಾರೆ. ಈಗ ಸದ್ಯಕ್ಕೆ ನಮ್ಮ ಭಾರತದ ಕಡೆಯಿಂದ ಕೂಡ $14 ಬಿಲಿಯನ್ ಅಷ್ಟು ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಸದ್ಯಕ್ಕೆ ಪ್ರಾಮಿಸ್ ಮಾಡಿದ್ದಾರೆ. ಬಟ್ ಅದು ಇದೇ ಫೈನಾನ್ಷಿಯಲ್ ಇಯರ್ ಅಲ್ಲಿ ಆಗುತ್ತಾ ಅಥವಾ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ ಅಲ್ಲಿ ಆಗುತ್ತಾ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಷ್ಟ ಅಂತ ನೈಜೀರಿಯಾ ಅವರು ನಮ್ಮ ಹತ್ರ ಬಂದಿರೋದಕ್ಕೆ ಖಂಡಿತವಾಗಿಯೂ ಕೂಡ ನೈಜೀರಿಯಾಗೆ ನಾವು ಸಪೋರ್ಟ್ ಮಾಡ್ತಿದೀವಿ. ಇಲ್ಲಿ ಭಾರತಕ್ಕೆ ಎರಡು ದಿಗ್ವಿಜಯ ಅಂತ ಹೇಳ್ಬೋದು. ನೈಜೀರಿಯಾ ಈಗಾಗಲೇ ಆಫ್ರಿಕಾದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಮತ್ತೆ ಟ್ರೇಡ್ ಕೂಡ ಅತಿ ಹೆಚ್ಚಾಗಿ ಮಾಡ್ತಿದೀವಿ. ಸೊ ಇನ್ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಟ್ರೇಡ್ ಕೂಡ ಆಗ್ಬೋದು. ಎರಡನೇದು ಜಿಯೋಪೊಲಿಟಿಕಲಿ ಯಾವ ರೀತಿ ವಿನ್ ಆಗ್ಬೋದು ಅಂದ್ರೆ ಚೀನಾ ಇಷ್ಟು ದಿನ ನೈಜೀರಿಯಾ ಮೇಲೆ ಹಿಡಿತವನ್ನ ಸಾಧಿಸಿತ್ತು. ಸೊ ಈಗ ಚೀನಾ ಏನು ಹಿಡಿತವನ್ನ ಸಾಧಿಸಿತ್ತು ಆ ಹಿಡಿತವನ್ನ ಭಾರತ ಪಡ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಇದು ಚೀನಾಗೆ ಮತ್ತೊಂದು ಸಂಕಷ್ಟ, ಭಾರತಕ್ಕೆ ಮತ್ತೊಂದು ದಿಗ್ವಿಜಯ ಅಂತ ಹೇಳ್ಬೋದು. ಏನೇ ಆಗಲಿ ಹಲವಾರು ಆಫ್ರಿಕಾದ ದೇಶಗಳು ಇವತ್ತು ಭಾರತದ ನೆರವನ್ನ ಕೇಳ್ಕೊಂಡು ಬರ್ತಿದೆ. ಸೊ ದಯವಿಟ್ಟು ನಮ್ಗೆ ಹೇಗಾದರೂ ಸಹಾಯ ಮಾಡಿ ಅಂತ. ಕೇವಲ ಇದೇ ವಿಚಾರವಾಗಲ್ಲ, ಈವನ್ ಯುದ್ಧ ಸಾಮಗ್ರಿಗಳಲ್ಲೂ ಕೂಡ ಸಣ್ಣ ಪುಟ್ಟ ದೇಶಗಳು ಅಮೆರಿಕ, ರಷ್ಯಾ ಅಥವಾ ಬೇರೆ ಬೇರೆ ದೇಶಗಳನ್ನು ನಂಬೋ ಬದಲು ಮೇಯ್ನಾಗಿ ಇವಾಗ ಭಾರತವನ್ನು ನಂಬ್ತಿದೆ. ಯಾಕಂದರೆ ನಮ್ಮ ಯುದ್ಧ ಸಾಮಗ್ರಿಗಳು ತುಂಬ ಕಡಿಮೆ ಮೊತ್ತಕ್ಕೆ ಒಳ್ಳೆ ಕ್ವಾಲಿಟಿ ಇರುತ್ತೆ. ರಷ್ಯಾದು ನೋಡ್ಕೊಳ್ಳೋದಾದ್ರೆ ಅವರ ಎಕ್ವಿಪ್ಮೆಂಟ್ಸ್ ಅವ್ರಿಗೆ ಸಾಕಾಗ್ತಿಲ್ಲ, ಚೀನಾದು ವರ್ಕ್ ಆಗೋದಿಲ್ಲ, ಇನ್ನು ಅಮೆರಿಕಾದು ರೇಟ್ ಜಾಸ್ತಿ ಇರುತ್ತೆ. ಆದರೆ ನಮ್ಮ ಭಾರತದ್ದು ಒಳ್ಳೆ ಬೆಲೆಗೆ ಒಳ್ಳೆ ಅಸ್ತ್ರಗಳನ್ನು ಕೊಡ್ತೀವಿ. ಅದಕ್ಕೋಸ್ಕರನೇ ಈಗ ಇಡೀ ವಿಶ್ವ ಭಾರತದ ಕಡೆ ನೋಡ್ತಿದೆ. ಏನೇ ಆಗಲಿ ನೈಜೀರಿಯಾಗೆ ಇದೇ ರೀತಿ ನಾವು ಮುಂದಿನ ದಿನಗಳಲ್ಲೂ ಕೂಡ ಇನ್ವೆಸ್ಟ್ ಮಾಡಬೇಕಾ? ನೈಜೀರಿಯಾನು ಕೂಡ ಯಾವ ರೀತಿ ಇವಾಗ ನಾವು ಬಾಂಗ್ಲಾದೇಶ್ನ ಅಥವಾ ನೇಪಾಳನ ಅಥವಾ ಶ್ರೀಲಂಕಾನ ಅಥವಾ ಭೂತಾನ್ನ ಈ ರೀತಿ ಯಾವ ರೀತಿ ನಮ್ಮ ದೇಶಗಳು ಅಂತ ಅಂದ್ಕೊಳ್ತೀವೋ ಅದೇ ರೀತಿ ನೈಜೀರಿಯಾನು ಕೂಡ ನೋಡಿ ಹೆಲ್ಪ್ ಮಾಡಬೇಕಾ ಅಥವಾ ನಮ್ಮ ಭಾರತ ಮಾತ್ರ ನೋಡ್ಕೊಂಡ್ರೆ ಸಾಕಾ? ನಿಮಗೇನು ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.